ಇಳಕಲ್ ನಗರಕ್ಕೆ ಸಂಬಂಧಪಟ್ಟಂತೆ ಭಾಗದ ಸಂಖ್ಯೆ ನೂರ ಅರವತ್ತೆರಡರಲ್ಲಿ ಪ್ರಾಮಾಣಿಕ ಮತದಾರನ ಅಧಿಕಾರಿಗಳ ಲೋಪದೋಷದಿಂದ ಸುಮಾರು ಹದಿನೈದರಿಂದ ಇಪ್ಪತ್ತ ಐದು ಹೆಚ್ಚು ಮತದಾರರನ್ನ ಮತಪಟ್ಟಿಯಿಂದ ರದ್ದುಪಡಿಸಲಾಗಿದೆ. ದೇಶದಲ್ಲಿ ಕಡ್ಡಾಯ ಮತದಾನ ಮಾಡಿಸುವಲ್ಲಿ ಚುನಾವಣಾ ಆಯೋಗವು ಹಾಗೂ ಸರ್ಕಾರಿ ಅಧಿಕಾರಿಗಳು ತಮ್ಮ ಅಮೂಲ್ಯವಾದ ಸಮಯವನ್ನ ಹಾಗೂ ದೇಶದ ಪ್ರಜಾಪ್ರಭುತ್ವದ ಉಳಿವಿಗಾಗಿ ನಿರಂತರ ಜನರಲ್ಲಿ ಜಾಗೃತೆಗೆ ಮೂಡಿಸ್ತಾ ಇದ್ದು, ಕೆಲವು ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಮತದಾರರು ಮತದಾನದಿಂದ ವಂಚಿತರಾಗಿದ್ದಾರೆ. ಆದ ಕಾರಣ ಇಳಕಲ್ ನಗರದ ಭಾಗದ ಸಂಖ್ಯೆ ನೂರ ಅರವತ್ತೆರಡರಲ್ಲಿ ಆಗಿರುವ ಲೋಕ ಲೋಪದೋಷವನ್ನ ಸರಿಪಡಿಸಿ ಮತದಾನದಿಂದ ವಂಚಿತರಾದ ಮತದಾರರಿಗೆ ಮತದಾನ ಮಾಡುವ ಹಕ್ಕನ್ನು ಕೊಡಿಸಬೇಕು ಅಂತ ತಮ್ಮಲ್ಲಿ ವಿನಂತಿಸುತ್ತೇನೆ ಎಂದು ಇಳಕಲ್ ನಗರದ ಬಿಜೆಪಿ ಮುಖಂಡರು ಒತ್ತಾಯಿಸಿದ್ದಾರೆ. ಮತದಾರ ಪಟ್ಟಿಯಲ್ಲಿ ಆಗಿರುವ ಲೋಪದೋಷಗಳಿಗೆ ಕಾರಣವಾದ ಅಧಿಕಾರಿಗಳ ಮೇಲೆ ಯೋಗ್ಯವಾದ ಕ್ರಮ ಕೈಗೊಳ್ಳಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತೇವೆ. ಇದೇ ಸಂದರ್ಭದಲ್ಲಿ ಹುನಗುಂದ ಮತಕ್ಷೇತ್ರದ ಮಾಜಿ ಶಾಸಕ ದೊಡ್ಡನಗೌಡರು ಜಿ ಪಾಟೀಲ್ ಹಾಗೂ ಇಳಕಲ್ ನಗರದ ಬಿಜೆಪಿ ಮುಖಂಡರು ಉಪಸ್ಥಿತರಿದ್ದರು.
ಸೆಲೆಕ್ಟೆಡ್ ಸೆಲೆಕ್ಟೆಡ್ ಅಂದ್ರೆ ಇವರೆಲ್ಲ ಬಿಜೆಪಿ ಅವರಂತ ಅರ್ಥ. ನೋಡಿ ಈಗ
ಡಿಲೀಟ್ ಮಾಡ್ಯಾರ್ರಿ ಅವನ್ನ.
ಅದೇ ಡಿಲೀಟ್ ಯಾ ಯಾಕೆ ಮಾಡಿದ್ರು ಇವರು?
ಬಿಜೆಪಿ ಮಂದಿನೇ ರೀ ಅವರು.
ಈಗ
ಅದು ಒಂದ್ ಟೀಮ್ ಐತ್ರಿ ಪೂರಾ.
ಜೀವಂತ ಅದಾರ ಅವ್ರು. ಸ್ವಲ್ಪ ನಾ ಮಾತಾಡ್ತೀನಿ. ಡಿಲೀಟ್ ಡಿಲೀಟ್ ಯಾಕೆ ಮಾಡಿದ್ರು? ಡಿಲೀಟೆಡ್ ಡಿಲೀಟೆಡ್ ಓಕೆ, ಇವು ಇದ್ದವ್ರನ್ನ ಡಿಲೀಟ್ ಮಾಡಿದಾರಲ್ಲ,
ಸತ್ತರು ಹಂಗದಾವಿನ.
ಸತ್ತರು ಹಂಗೆ ಇರ್ತಾವ. ಇದ್ರಾಗೂ ಸತ್ತರು ಸಾಕಷ್ಟು ಅದಾವ. ಯಾರು ಡೆತ್ ಆಗಿದೆ ಅವರು ಎಲ್ಲರೂ ವೋಟರ್ ಲಿಸ್ಟ್ನಾಗ ಅದಾವ ಏನ್ರಿ. ಆಮೇಲೆ ಈಗ ಇದ್ದವರು ಇಲ್ಲಿ ಸೆಲೆಕ್ಟೆಡ್ ನೋಡಿ ನೋಡಿ ಪ್ರೇ ಪೇಜ್ ಒಂದು ಎರಡು ಮೂರು ಹಿಂಗೆ ಹಿಂಗೆ ಸೆಲೆಕ್ಟ್ ಮಾಡಿ ಸೆಲೆಕ್ಟ್ ಮಾಡಿ ಯಾರು ಇವೆಲ್ಲ ಯಾರಿಗೆ ಬರ್ತಾರಂತ ಹೇಳಿ
ಇಪ್ಪತ್ತೈದು ಕೇವಲ ಒಂದ ಬೂತ್ನಾಗ ಇಪ್ಪತ್ತೈದು ಇದೆ ಸರ್.
ಕೇವಲ ಒಂದ ಬೂತಿಗೆ ಇಪ್ಪತ್ತಾಗ್ಯಾವ, ಇನ್ನು ಯಾವ ಬೂತಿನ ಎಷ್ಟೈತೆ ಗೊತ್ತಿಲ್ಲ ನಮ್ಗ.
ಇನ್ ನಾಲ್ಕು ಗಂಟೆಗೆ ಬಂದವು.
ಈ ಸ್ವಲ್ಪ ತಡ್ರಿ, ಇವ್ರನ್ನ ಚಾಲೆಂಜಿಂಗ್ ಓಟ್ ಕೊಡ್ಬೇಕು ನಮ್ಗ ಅಟ್ಲೀಸ್ಟ್ ಸ್ವಲ್ಪ ನಮ್ಮ
ಚಾಲೆಂಜ್ ಬ್ಯಾಡ್ರಿ, ಹಾಕಬೇಕು, ಹಾಕಕ್ ಕೊಡಬೇಕ್ರಿ. ಇದು ಬದುಕ್ಯಾರಿಲ್ರಿ ಅವ್ರು. ಮತ್ತೆ ಚಾಲೆಂಜ್ ಅಂದ್ರೆ ಇಕ್ಕಟ್ಟು ಎಣಿಸ್ತಾರೆ ಅವ್ನ. ಹಾಕಕ್ ಅವಕಾಶ ಕೊಡಬೇಕು, ಅವಕಾಶ ಕೊಡಬೇಕು, ಬೇಡ ಚಾಲೆಂಜಿಂಗ್ ಅವಕಾಶ ಕೊಡ್ಬೇಕು,
ಅಲ್ಲಿ ಅಟ್ಲೀಸ್ಟ್ ಅದಾರ ಅಲ್ಲಿ.
ಸರ್
ಅವಕಾಶ ಕೊಡ್ಬೇಕದು. ಹಾ, ಮತ್ತ ಅದು ಇಕ್ಕಟ್ಟು ಇಕ್ಕಟ್ಟಾಗತ್ತೆ, ಲಾಸ್ಟ್ ಆಗತ್ತೆ ತನಿಖೆ. ಅದು ನಮ್ಗೆ ಸಂಬಂಧ ಪಡಂಗಿಲ್ಲ. ಅದು ನಮ್ಗೆ ಹಾಕಕ್ಕೆ ಅವಕಾಶ ಬೇಕು ನೋಡಿ ಸರ್.
ಇಲ್ಲಿ ನೋಡಿ ಸರ್, ಇಲ್ಲಿ ರಾಮದುರ್ಗ ಸರ್ನ್ಯಾಗ ಸರ್,
ಅದಾರಲ್ಲ ಅವ್ರು, ಬದುಕ್ಯಾರಲ್ಲ ಅವರು,
ಅಪ್ಪಿ ಸ್ವಲ್ಪ ಹಿಂದಕ್ ಬರ್ರಿ,
ಇಲ್ಲಿ ನೋಡ್ರಿ ರಾಮದುರ್ಗ ಸರ್ದಲ್ಲ ಸರ್,
ಹಾ
ಹಿಂದಕ್ ಬರ್ರಿ ಒಂದ್ ಸ್ವಲ್ಪ.
ರಾಮದುರ್ಗ ಸರ್ನ್ಯಾಗ
ಹಾ
ನಿಮ್ದು ಇನ್ನೂ ಮುಂದೈತ್ ಬರ್ರಿ,
ಮೂರು ಒಟ್ಟು ಡಿಲೀಟ್ ಆಗ್ಯಾವ ಸರ್. ಅವ್ರ ತಂಗಿದೈತಿ ಮೂರು, ಇವ್ರು ಅಗದಿ ವಯಸ್ಸು ಹುಡ್ರದಾರ, ಅವ್ರ ಅಕ್ಕಂಗಿರ್ದಾರ ಸರ್.
ಇನ್ನೂ ಬಾಳ ದಿವಸ ಐತಿ.
ಎಲ್ಲವೂ ಡಿಲೀಟ್ ಮಾಡ್ಬಿಟ್ರಿ ಸರ್.
ರಾಮದುರ್ಗ ಅವ್ರು ಅದಾರ,
ಹ್ಞೂ ಅದಾರ. ಇವ್ರು ನೋಡಿ, ಅವ್ರ ಹೆಣ್ಮಕ್ಳದಿಲ್ಲ, ಅವ್ರ ಮಗಳದಿಲ್ಲ, ಅವ್ರ ಸೊಸೆದಿಲ್ಲ.
ಅವ್ರ ಹೆಂಡ್ತಿದಿಲ್ಲ, ಅವ್ರ ಮಗಳದಿಲ್ಲ.
ಮತ್ತೆ ಸರ್ ಇವನ್ನ ಚೆಕ್ ಮಾಡಿದ್ವಿ, ತಹಶೀಲ್ದಾರ್ ಆಫೀಸ್ನಾಗ ನಾವು ಚೆಕ್ ಮಾಡಿದ್ವಿ, ಡಿಲೀಟ್ ಆಗಿದ್ದು ಎಲ್ಲಾರ ಹೋಗ್ಯಾವನ ಅಂತ ನೋಡಿದ್ವಿ, ಇಲ್ಲ ಎಲ್ಲಿ ಹೋಗಿಲ್ಲ, ಅವು ಡಿಲೀಟ್ ಆಗ್ಯಾವ ಸರ್. ಮತ್ ನಾವೇನಾರ ಹಂಗ್ಯಾರ ಕನ್ಫ್ಯೂಸ್ ಆಗೈತೆ ಅಂತ ಅದು ಪರೀಕ್ಷೆ ಮಾಡಿದ್ವಿ, ಹೋಗಲ್ಲ ಅದಾರೆ.
ಒಂದ್ ನಿಮಿಷ, ಎಲ್ಲಿ ಯಾಕೆ ಹೋಗ್ತಾವು?
ಮುದ್ದ ಮಾಡಿದಿರ್ತಾವ
ಏನಿದೆ ಇದು? ಇಲ್ಲಿಲ್ಲ, ನಾನ್ ನಿಮ್ಮನ್ನ ಕೇಳೋದು ಪ್ರಶ್ನೆ, ಯಾಕೆ ಡಿಲೀಟ್ ಆದವು, ಯಾರು ಮಾಡಿದ್ರು?
ಇಲ್ಲ ನಾವು ಸರ್. ಅವ್ರು ಸಸ್ಪೆಂಡ್ ಮಾಡ್ಬೇಕು ಸರ್ ಅವ್ರನ್ನ. ಬರೀ ಇವ ಆಗತ್ತಾವ. ಹೋದ್ ಸರಿ ನಾನು ನನ್ನ ನನ್ನ ತೆಗೆದ್ಬಿಟ್ಟಿದ್ರಿ, ನಂದು ಓಟ ತೆಗೆದಿರಿ ಹೋದ್ ಸರಿ ಅವ್ರು.
ಅಲ್ಲಲ್ಲ, ಈಗ ಇಲ್ದಿದ್ರ ಒಂದ್ ಒಂದ ನಿಮಿಷ ನಾ ಕೇಳಕ್ಕೆ, ಈಗ ಇವ್ರ ಮೇಲೆ ತಕ್ಷಣ ಕ್ರಮ ಆಗದೆ ಇದ್ರೆ ಮುಂದೆ ನಾವೆಲ್ಲಿ ಹೋಗ್ಬೇಕು ಗೊತ್ತು.
ಇಲ್ಲ ಸರ್, ನಾ ಮಾಡ್ತೀನಿ.
ನಾವು ಎಲೆಕ್ಷನ್ ಕಮಿಷನ್ ಕಂಪ್ಲೇಂಟ್ ಮಾಡ್ತೀವಿ. ನಾವು ನಿಮ್ಮೆಲ್ಲರಿಗೂ ಕಂಪ್ಲೇಂಟ್ ಮಾಡಿದ್ರು ಸಹಿತ ನೀವೇನೇ ಆಕ್ಷನ್ ತಗೊಂಡಿಲ್ಲ ಅಂತ ಎಲೆಕ್ಷನ್ ಕಮಿಷನ್ಗೆ ಕಂಪ್ಲೇಂಟ್ ಮಾಡ್ಬೇಕಾಗತ್ತೆ.
ಇಲ್ಲ ಇಲ್ಲ ಸರ್,
ಮತ್ತು ನೀವೇನು ತಕ್ಷಣ ಕ್ರಮ ತಗೋಬೇಕು, ಯಾಕೆ ಡಿಲೀಟ್ ಆದು, ಯಾರು ಮಾಡಿದ್ರು, ಟೈಮ್ ಇಲ್ಲ.
ಟೈಮ್ ಇಲ್ಲ.
ಆಮೇಲೆ ಇವ್ರಿಗೆ ವೋಟಿಂಗಿಗೆ ಅವಕಾಶ ಕೊಡ್ಬೇಕು.
ವೋಟಿಂಗ್ ಪವರ್ ಕೊಡಿ.
ನಾನು ಕ್ರಮ ತಗೋತೀನಿ
ಇದ್ದವ್ರು ಒಂದೇ ಕಡೆ ಅದಾರ, ಅದೇ ಬೂತ್ನಲ್ಲಿ ಇದ್ದಾರೆ, ಏನ್ ಬೇರೆ ಕಡೆ ಹೋಗ್ಯಾರ? ಇಲ್ಲ, ಅಲ್ಲೇ ಇದ್ದಾರೆ ಒಂದ ಮನೆಯಲ್ಲಿ. ಏ ಯಾರು ಮಾತಾಡ್ಬೇಡ್ರಪ್ಪ, ತಂದೆದಿದೆ, ಹೆಂಡ್ತಿದಿಲ್ಲ, ಮಕ್ಕಳದಿಲ್ಲ, ಸೊಸೆದಿಲ್ಲ ಅಂದ್ರೆ ಹೆಂಗ? ಇದು ಮನವಿಯಲ್ಲಿ ಕೊಡು,
ಸ್ವಲ್ಪ ವೈಡ್ ಆಗಿ.
ಒಂದು ಇದನ್ನ ತಗೋ, ರಿಸೀವ್ಡ್ ತಗೋ, ರಿಸೀವ್ಡ್ ತಗೊಂಡು ಇನ್ನೊಂದು ಸರ್ಟಿ ಮಾಡಿ ರೆಡಿ ಮಾಡಿ.
ಓಟ್ ಹಾಕಕ್ಕೆ ಅವಕಾಶ ಮಾಡಿ ಕೊಡ್ಲೇಬೇಕು ಸರ್.
ಹಿಂದಿನ ವೋಟರ್ ಲಿಸ್ಟು, ಈ ವೋಟರ್ ಲಿಸ್ಟ್ ಎರಡನ್ನೂ ಕಂಪ್ಯಾರಿಸನ್.
ಡಿಲೀಟೆಡ್ ಇದ್ದವ್ರು ಜೀವಂತ
ಮಹತ್ವ ಇರ್ತದ
ಅದಕ್ಕೆ ಏನ್ ಕ್ರಮ ತಗೊಂತೀರಿ ಸರ್ ಹೇಳ್ರಿ ನೀವು.
ಬಂದ್ರೆ ಅಲ್ಲಿ ಕೊಟ್ಟು ವೋಟಿಂಗ್.
ಆ
ಅವ್ರ ಏನು ಕ್ರಮ ಏನ
ಇಲ್ಲ ತಡ್ರಿ, ನಾ ಮಾತಾಡ್ತೀನಿ ತಡ್ರಿಪ್ಪ, ಕೇಳೋದಿಲ್ಲ.
ಹೆಂಗ್ ಸರಿ ಏನೈತಿ?
ಈಗ ನಿಮ್ಮ ಮುಂದಿನ ಕ್ರಮ ಏನು?
ಸ್ವಲ್ಪ ಶಾಂತಿ ರೀ.
ಈಗ ಮನವಿ ಪತ್ರ ನಾನು ಅಧಿಕೃತವಾಗಿ ಆ, ಸ್ವೀಕರಿಸಿದ್ದೇನೆ. ಆ, ಈಗಾಗಲೇ ನಿನ್ನೆ ನಮ್ಮ ಆ, ಅಣ್ಣವರು ಬಂದು ನಮಗೆ ಭೇಟಿಯಾಗಿ ವೋಟರ್ ಲಿಸ್ಟಲ್ಲಿ ಹಿಂಗೆ ಹಿಂಗೆ ದೋಷಗಳು ಆಗಿದಾವ ಅಂತ ಹೇಳಿ ನಮಗೆ ತೋರಿಸಿದರು.
ದೋಷಗಳಾಗಿಲ್ಲ, ದೋಷಗಳನ್ನ ಮಾಡಿದ್ದಾರೆ.
ಅದನ್ನು ನಾವು ನಿನ್ನೆನೇ ಸ್ಟಾರ್ಟ್ ಮಾಡಿದ್ವಿ ಅದು ಪರಿಶೀಲನೆ ಮಾಡೋಕ್ಕೆ. ಆ, ಈಗಾಗಲೇ ಒಂದು ಐವತ್ತು ಪರ್ಸೆಂಟೇಜ್ ಆಗಿದೆ. ಇವತ್ತೆಲ್ಲ ಕ್ಲಿಯರ್ ಮಾಡಿ ನಾನು ಆ ಸಹಾಯಕ ಚುನಾವಣಾಧಿಕಾರಿಗಳು ಇವರ ಮುಖಾಂತರ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ, ಅಂದ್ರೆ ಜಿಲ್ಲಾ ಚುನಾವಣಾಧಿಕಾರಿಗಳಿಗೆ ಶೀಘ್ರ ಏನದ ಅವ್ರ ಮೇಲೆ ಶಿಸ್ತು ಕ್ರಮಕ್ಕಾಗಿ, ಯಾರು ಸಂಬಂಧಪಟ್ಟವ್ರು ಏನ್ ಮಾಡಿದಾರಲ್ಲ ಅವ್ರ ಮೇಲೆ ಶಿಸ್ತು ಕ್ರಮಕ್ಕಾಗಿ ನಾವು ವರದಿ ಸಲ್ಲಿಸ್ತೀವಿ.
ಮತ್ತೆ ಅವ್ರಿಗೆ ವೋಟಿಂಗ್ ಕೊಡಿಸ್ಬೇಕು ನಮ್ಗೆ.
ಅದನ್ನ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಅದನ್ನು ಕಳಿಸ್ತೀನಿ ಸರ್.
ಅಲ್ಲ, ನೀವು
ಕಳಿಸಿ ನಮ್ಗೊಂದು
ಹೌದು, ಹಾಕೊಂಡು ನಾವು ಕಳಿಸ್ ಇಲ್ಲ
ಕೊಡ್ತೀರಲ್ಲ, ಅವಕಾಶ ಕೊಡ್ತೀರಲ್ಲ ಓಟ್ ಹಾಕಕ್ಕೆ?
ಓಟ್ ಹಾಕಿ ಅವಕಾಶ ಕೊಡ್ಬೇಕು ಸರ್.
ಇಲ್ಲ ಇಲ್ಲ, ನಾನು ಡಿ ಸಿ ಅವ್ರಿಗೆ ತಿಳಿಸ್ಬೇಕಾಗ್ತದೆ.
ಅಲ್ಲ, ಮತ್ತೆ ಇದ್ದವ್ರು ಸತ್ತಾರಂತ್ರಿ, ಮತ್ತೆ ಈಗ ಡಿಲೀಟ್ ಮಾಡ ಮತ್ತೆ ನಾವು ನಾವು ನೋಡ್ರಿ, ನಾಳೆ ಆ ಬೂತ್ನ ನಾವು ಯಾರಿಗೆ ಓಟಿಂಗ್ ಮಾಡಿಸ್ಕೊಡಂಗಿಲ್ಲ ಸರ್.
ಇಲ್ಲ ಇಲ್ಲ, ನಾನು ಅವ್ರ ಚುನಾವಣಾ ಅಲ್ಲ, ಚುನಾವಣಾಧಿಕಾರಿಗಳು ಅವ್ರು ಆಗಿರೋದ್ರಿಂದ.
ನಾವು ಈಗ ಹೇಳ್ತೀವಿ ನೋಡಿ ಸರ್, ನಾವು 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 ಸ್ಪಷ್ಟವಾಗಿ ಹೇಳ್ತೀವಿ, ಆ ಬೂತಿಗೆ ನಾವು ಇಪ್ಪತ್ತು ಓಟ್ ಒಂದ್ ನಮ್ಮ ಹೋದ್ರೆ ಏನ್ ಮಾಡೋದು ಸರ್?
ಎಲ್ಲ ಬೂತ್ ಬಂದ್ಮೇಲೆ
ಇಲ್ಲ ಇಲ್ಲ, ಇದು ನೀವೇನು ನೀವೇನು ಹೇಳಿದ್ರಲ್ಲ, ನೀವೇನು ಹೇಳಿದ್ರಲ್ಲ ಅದನ್ನೇ ವಿಷಯ ಪ್ರಸ್ತಾಪ ಮಾಡಿ ನಾನು
ಒಂದ್ ಒಂದು ಬೂತ್ನೊಳಗೆ ಇಪ್ಪತ್ತು ಓಟ್ ಹೋದ್ರೆ ಹೆಂಗ ನಾವು ಮಾಡಿ ಸರ್. ಇಲ್ಲಪ್ಪ ಅಂದ್ರೆ ಅಲ್ಲಿ ನಾವು ಯಾರಿಗೆ ಓಟಿಂಗ್ ಮಾಡಿಕೊಡಂಗಿಲ್ಲ.
ಸರ್, ನೀವ್ ಏನ್ ಮಾಡ್ತೀರೋ ಗೊತ್ತಿಲ್ಲ, ನಮ್ಗೆ ಆ ಓಟ್ ಹಾಕ್ಸಕ್ ಅವಕಾಶ ಮಾಡಿಸ್ಕೊಡ್ರಿ.
ಫಸ್ಟ್ ಇವ್ರಿಗೆ ಓಟಿಂಗ್ ಮಾಡಿದ್ಮೇಲೆ ಮುಂದೆ ಓಟಿಂಗ್ ಮಾಡಕ್ ಕೊಡ್ತೀವಿ ನಾವು.
ಆಯ್ತು, ನಾವು ಡಿ ಸಿ ಅವರ ಗಮನಕ್ಕೆ, ಸಾಹೇಬರ ಗಮನಕ್ಕೆ.
ಓಟಿಗೆ ಅವಕಾಶ ಬೇಕು ಸರ, ಇಲ್ಲಾಂದ್ರೆ ಬೂತ ಗೊತ್ತಾಗಲ್ಲ ನೋಡ್ರಿ.
ಆಯ್ತು, ತೊಗೊಂಬರ್ರಿ ಸರ್.
ತಗೊಂಬರ್ರಿ.